ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣಿತರಿಗೆ ಅಲಂಕಾರ, ಕಾವ್ಯಕ್ಕೆ ಗುರುವೆನ್ನಲು ಕುಮಾರವ್ಯಾಸ ಭಾರತವ ಅಂದ್ಬಿಟ್ಟ. ಏನಿಲ್ಲ ಅದರಲ್ಲಿ, ನಿಮಗೆ ಶಾಕ್ ಆಗುತ್ತೆ. Germans sound is a source of energy ಅಂತ ಕ್ಲೈಮ್ ಮಾಡಿದ್ರು ವರ್ಲ್ಡ್ ರೆಕಾರ್ಡ್ಗೆ. ಆದರೆ ಇಂಡಿಯಾದೊಬ್ಬ ಸೈಂಟಿಸ್ಟ್ ಹೇಳ್ದ, no, sound is a source of energy. ಯಾಕೆ ಹೇಳಿದ್ರು ಅಂದರೆ, ಜರ್ಮನಿಲಿ ಒಂದು ಐನೂರು ಜನ ಸೈನಿಕರು ವಾರ್ ಟೈಮಲ್ಲಿ ಹೋಗ್ತಾ ಇದ್ರು, ಓಡ್ತಾ ಇದ್ರು. ಆ ಓಡುವಾಗ ಅವರ ಬೂಟು ಕಾಲಿನ ಸದ್ದಿಗೆ, ವೈಬ್ರೇಷನ್ಗೆ ಪಕ್ಕದಲ್ಲಿ ಇದ್ದಿದ್ದು ಬ್ರಿಡ್ಜ್ ಬಿದ್ದೋಯ್ತು. ಅದನ್ನ ಹಿಡ್ಕೊಂಡು ಹೇಳಿದ್ರು sound is a source of energy ಅಂತ. ಬಟ್ ಇದನ್ನು ಎರಡು ಸಾವಿರ ವರ್ಷದ ಹಿಂದೆನೇ ಕೃಷ್ಣ ಹೇಳ್ಬಿಟ್ಟಿದ್ದಾನೆ, sound is a source of energy. ಹೇಗೆ? ಕೃಷ್ಣ ಯುದ್ಧ ಭೂಮಿನಲ್ಲಿ ಪಾಂಚಜನ್ಯ ಶಂಖನ ಯಾವುದೋ ಒಂದು ರಿದಮಲ್ಲಿ ಊದಿದ್ರೆ ರಾಕ್ಷಸರ ಹೆಂಡತಿರಿಗೆ ಗರ್ಭಪಾತ ಆಗ್ತಾ ಇತ್ತು, ಅಬಾರ್ಷನ್ ಆಗ್ಬಿಡೋದು. Sound is a source of energy ಅನ್ನೋದು ನಮ್ಮ ಸೈನ್ಸು. ಜರ್ಮನಿ ಹಿಂಗೆ ತಗೊಳುತ್ತಲ್ಲ ಕ್ರೆಡಿಟು. ಇನ್ನು ಅದೇ ಜರ್ಮನಿ ಡ್ರಿಲ್ಲಿಂಗ್ ಟೆಕ್ನಾಲಜಿ ನಮ್ದು ನಮ್ದು ಅಂತ ಮೆರೀತಾ ಇದ್ರು. ನೀರು ತೆಗಿತಾರಲ್ಲ ಬಾವಿ, ಕೊಳವೆ ಬಾವಿ, ಅವ್ರದ್ದಲ್ಲ. ಎರಡು ಸಾವಿರ ವರ್ಷದ ಹಿಂದೆ ಇದೇ ಮಹಾಭಾರತದಲ್ಲಿ ಭೀಷ್ಮರು ಶರಶಯ್ಯಲ್ಲಿದ್ದಾಗ ಬಾಯಾರಿಕೆ ಆಯ್ತು ಅಂದಾಗ ಅರ್ಜುನ ಕರೆಕ್ಟ್ ಪಾಯಿಂಟ್ ನೋಡಿ ವಾಟರ್ ಪಾಯಿಂಟ್ ಹುಡುಕಿ ಡ್ರಿಲ್ ಬಿಟ್ಟ, ನೀರೀಚೆ ಬಂತು. Drilling technology is Indian technology. ಈ ಥರ ನಿಮ್ಗೆ ಐವತ್ತು ನೂರು ಸಿಗುತ್ತೆ ಮಹಾಭಾರತದಲ್ಲಿ. ಏನಿಲ್ಲ ಏನಿದೆ ಅದು ಹೇಳ್ತಾ ಹೋದ್ರೆ ಇನ್ನೊಂದು ಸಬ್ಜೆಕ್ಟ್ ಆಗ್ಬಿಡುತ್ತೆ, ಇವತ್ತಿನ ಮ್ಯಾಜಿಕ್ ಶೋ ಆಗಲ್ಲ. ತುಂಬ ಇದೆ ರೀ, there are lot of things. ಅದನ್ನೇ ಡಿ ವಿ ಜಿಯವರು ಕೂಡ ಹೇಳ್ತಾರೆ, ಇಡೀ ಜಗತ್ತಿನ ಎಲ್ಲ ಸೌಂದರ್ಯ ಎಲ್ಲ ಸತ್ಯಗಳು ಭಾರತದಲ್ಲಿದೆ, ಹುಡುಕಿ ತೆಗಿಬೇಕು, ನಾವು ತೆಗಿತಾ ಇಲ್ಲ. ನೋಡಿ, ಫಾರ್ ಎಕ್ಸಾಂಪಲ್ ಅವ್ರು ಹೇಳಿದ್ರಲ್ಲ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ.